ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರಾಮಾಗಿ ಖುಷಿ ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. ಈ ವಿಡಿಯೋ ನಿಮ್ಗಿಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಟೈಟಲ್ ಹಾಗೂ ತಂಬೇಲ್ ನೋಡಿ ನಿಮ್ಗೆ ಅರ್ಥ ಆಗಿರುತ್ತೆ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಏನು ಹೇಳೋಕೆ ಬಂದಿದ್ದೀನಿ ಅಂತ ಹೇಳಿ. ಹೊಟ್ಟೆಲಿ ಯಾವುದೇ ಮಗು ಇರಲಿ, ಆದರೆ ಹೆಣ್ಣಾಗಲಿ ಗಂಡಾಗಲಿ, ಆರೋಗ್ಯವಾಗಿ ದೇವರ ಅನುಗ್ರಹದಿಂದ ತಾಯಿ ಮಗು ಇಬ್ಬರು ಆರಾಮಾಗಿದ್ದರೆ ಅಷ್ಟೇ ಸಾಕು. ಆದರೂ ಹೆಣ್ಮಕ್ಳಿಗೆ ಏನಪ್ಪ ಅಂದರೆ ಹೊಟ್ಟೆಲಿ ಯಾವ ಪಾಪು ಇದೆ ಅಂತ ಹೊಟ್ಟೆಲಿರುವಾಗಲೇ ತುಂಬ ಕ್ಯೂರಿಯಾಸಿಟಿ ಇರುತ್ತೆ. ನನಗೂ ಹಾಗೆ, ನಾನು ಹತ್ತಾರು ಹಲವಾರು ವೀಡಿಯೋಗಳು ನೋಡಿದ್ದೀನಿ ಯೂಟ್ಯೂಬಲ್ಲಿ. ಆದರೆ ನನ್ನ ಓನ್ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಹಂಚ್ಕೊಂಡ್ರೆ ನಿಮಗೂ ಹೆಲ್ಪ್ ಆಗುತ್ತೆ ಅಲ್ವಾ? ನಿಮಗೂ ನನ್ನ ಥರನೇ ಸಿಮ್ಟಮ್ಸ್ ಇದ್ದರೆ ನಿಮಗೂ baby boy ಆಗ್ಬೋದು ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಯಾವುದೇ ಮಗು ಆಗಲಿ, ನಮ್ಮ ಮಗು ಅದು ಹೆಣ್ಣಾಗಲಿ ಗಂಡಾಗಲಿ, ಆರೋಗ್ಯ ಒಂದು ಚೆನ್ನಾಗಿದ್ದರೆ ಅಷ್ಟೇ ಸಾಕು. ಓಕೆ, ವಿಡಿಯೋನ ಸ್ಟಾರ್ಟ್ ಮಾಡೋಣವಾ? ಮೊದಲನೇದಾಗಿ ಮಾರ್ನಿಂಗ್ ಸಿಕ್ನೆಸ್. ಯಪ್ಪ, ನನಗಂತೂ ಈ ಪ್ರೆಗ್ನೆನ್ಸಿಯಲ್ಲಿ ತುಂಬ ವಾಮಿಟ್ ಇತ್ತು. ಕೆಲವೊಬ್ರು ಹೇಳ್ತಾರೆ ವಾಮಿಟ್ ಇರಲ್ಲ ಗಂಡು ಮಗು ಇದ್ದರೆ ಅಂತ. ನನಗೆ ಆ ರೀತಿ ಇಲ್ಲ, ಒಬ್ರಿಗಿದ್ದಿದ್ದ ಥರ ಇನ್ನೊಬ್ರಿಗೆ ಇರಬೇಕಂತ ಏನಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ವಾಮಿಟ್ ಇತ್ತು. ಅಪ್ ಟು ಫೈವ್ ಮಂತ್ವರೆಗೂ ನನಗೆ ವಾಮಿಟ್ ಆಯಿತು. ನಾನು ಹಾಸ್ಪಿಟ್ಲಲ್ಲಿ ಹೋಗಿ ನಾನು ಅದಕ್ಕಂತಲೇ ಮಾತ್ರೆ ಬರ್ಸ್ಕೊಂಡು ನುಂಗಿದ್ದೀನಿ. ನಾನು ಅಷ್ಟು ವಾಮಿಟ್ ಆಗ್ತಾಯಿತ್ತು. ಬೆಳಿಗ್ಗೆ ಬೆಳಿಗ್ಗೆನೇ ವಾಮಿಟ್, ಏನು ನೋಡಿದ್ರು ವಾಮಿಟ್, ಊಟ ಬೇಡಪ್ಪ ಅನ್ನೋಷ್ಟು ಅಲರ್ಜಿ ಆಗ್ಬಿಟ್ಟಿತ್ತು ನನಗೆ, ಅಷ್ಟು ವಾಮಿಟ್ ಆಗ್ತಾಯಿತ್ತು. ಎರಡನೇದಾಗಿ ಬಂದು ಹಾರ್ಟ್ ರೇಟ್. ಹಾರ್ಟ್ ರೇಟ್ ಬಂದು ನನ್ನ ಮಗನ ಪ್ರೆಗ್ನೆನ್ಸಿಯಲ್ಲಿ ನೂರ ಐವತ್ತು ಹಾರ್ಟ್ ರೇಟ್ ಇತ್ತು. ನಾನೇನು ಅಂದ್ಕೊಂಡೆ, ನನಗೆ ಹೆಣ್ಣೇ ಆಗುತ್ತೇನೋ, ಬೇರೆಯವರೆಲ್ಲ ಹೇಳೋದೆಲ್ಲ ಕೇಳೋದು ನೋಡಿದ್ರೆ ಏ F H R one fifty ಇದ್ದರೆ ಹೆಣ್ಣೆ ಆಗೋದು, ಒಳ ಒನ್ ಫಿಫ್ಟಿ ಒಳಗಿದ್ದರೆ ಮಾತ್ರ ಗಂಡು ಹೋಗೋದು ಅಂತ ಎಲ್ಲ ಹೇಳ್ತಿದ್ರು. ಅದು ನೋಡ್ಕೊಂಡು ನನಗೆ ಹೆಣ್ಮಗುನೇ ಆಗುತ್ತೇನೋ ಅಂತ ನಾನು ಅಂದ್ಕೊಂಡಿದ್ದೆ. ನನಗೆ ಯಾವಾಗ ಗಂಡು ಮಗು ಆಗುತ್ತೆ ಅಂತ ಕನ್ಫರ್ಮ್ ಆಯಿತು ಅಂದರೆ ಸೆವೆನ್ ಮಂತ್ ಮೇಲೆ. ಹಾರ್ಟ್ ರೇಟ್ ಅನ್ನೋದು ಹೊಟ್ಟೆಯಲ್ಲಿ ಮಗುನ ಮಗುವಿನ ಹಾರ್ಟ್ ರೇಟ್ ಬಂದು ನಿಮಿಷಕ್ಕೆ ಚೇಂಜ್ ಆಗ್ತಾನೇ ಇರುತ್ತೆ. ಸ್ಕ್ಯಾನಿಂಗಲ್ಲಿ ಅದು ನಾವು ಸ್ಕ್ಯಾನಿಂಗ್ ಮಾಡ್ಸೋಕ್ಕಾರ ಅದ್ರ ಪಾಪುದು ಏನು ಹಾರ್ಟ್ ರೇಟ್ ಇದೆ ಅದು ತೋರಿಸ್ತಿರುತ್ತೆ. ಒಂದೊಂದು ಸ್ಕ್ಯಾನಿಂಗಲ್ಲಿ ಒಂದೊಂದು ಥರ ಚೇಂಜ್ ಇರುತ್ತೆ ಕೆಲವೊಬ್ಬರಿಗೆ. ಹಾಗಾಗಿ ನಾನು ಹಾರ್ಟ್ ರೇಟ್ನ ನಂಬಲ್ಲ, ಇದು ಸುಳ್ಳು ಅಂತ ನಾನು ಹೇಳ್ತೀನಿ. ಇದಕ್ಕೂ ಹಾರ್ಟ್ ರೇಟಿಗೂ ಗಂಡು ಅಥವಾ ಹೆಣ್ಣು ಅನ್ನೋದಕ್ಕೆ ಸಂಬಂಧನೇ ಇಲ್ಲ ಅಂಥೇಳಿ ನಾನು ಹೇಳ್ತೀನಿ. ನನ್ನ ಪ್ರೆಗ್ನೆನ್ಸಿಯಲ್ಲಿ ಒನ್ ಫಿಫ್ಟಿ ಇತ್ತು, ಹಂಗಾರೆ ನನಗೆ ಹೆಣ್ಣು ಮಗು ಆಗಬೇಕಿತ್ತಲ್ಲ, ಗಂಡು ಮಗು ಹೇಗಾಯಿತು? ಇದಕ್ಕೂ ಅದಕ್ಕೂ ಸಂಬಂಧ ಏನೇ ಇಲ್ಲ. ಮೂರನೇದಾಗಿ ಮೂಡ್ ಸ್ವಿಂಗ್ಸ್. ಮೂಡ್ ಸ್ವಿಂಗ್ಸ್ ಅನ್ನೋದಂತೂ ವಿಪರೀತ ಇರುತ್ತೆ. ಹೋಲ್ ಪ್ರೆಗ್ನೆನ್ಸಿ ನಂಗೆ ಹಂಗೆ ಇತ್ತು. ಸ್ವಲ್ಪ ಹೊತ್ತು ಸಿಟ್ಟು ಬರೋದು, ಸ್ವಲ್ಪ ಹೊತ್ತು ಕೋಪ ಬರೋದು, ಸ್ವಲ್ಪ ಹೊತ್ತು ಅಳ್ತಿದ್ದೆ, ಸ್ವಲ್ಪ ಹೊತ್ತು ನಗ್ತಿದ್ದೆ. ಹಾಗೆ ಈ ಕ್ಷಣಕ್ಕಿದ್ದಿದ್ದು ಇದ್ದಂಗೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಾನು ಇರ್ತಾ ಇರಲಿಲ್ಲ. ತುಂಬ ಮೀಟ್ ಮೂಡ್ ಸ್ವಿಂಗ್ಸ್ ಇತ್ತು ನನಗೆ. ಕೆಲವೊಬ್ರು ಹೇಳ್ತಾರೆ ಮೂಡ್ ಸ್ವಿಂಗ್ಸ್ ಅನ್ನೋದು ಕಮ್ಮಿ ಅಂತ ಹೇಳ್ತಾರೆ, ನಂದ್ರಲ್ಲಿ ಆಗಿಲ್ಲ, ತುಂಬ ಮೂಡ್ ಸ್ವಿಂಗ್ಸ್ ಇತ್ತು. ಮೂರನೇದಾಗಿ ವೇಟ್ ಗೇನ್. ನಾನು ಸ್ಟಾರ್ಟಿಂಗ್ ಪ್ರೆಗ್ನೆನ್ಸಿಯಲ್ಲಿ ಒನ್ ಮಂತ್ ಮೇಲೆ ಟ್ವೆಂಟಿ ಟೂ ಡೇಸ್ಗೆ ನಾನು ಹಾಸ್ಪಿಟ್ಲಿಗೆ ಹೋಗಿದ್ದು. ಅಲ್ಲಿ ನಾನು ವೇಟ್ ಚೆಕ್ ಮಾಡಿದಾಗ ಫಾರ್ಟಿ ನೈನ್ ಕೆ ಜಿ ಇದ್ದೆ. ನನ್ನ ಡೆಲಿವರಿ ಆಗಬೇಕಾದ್ರೆ ಚೆಕ್ ಮಾಡಿದಾಗ ಸಿಕ್ಸ್ಟಿ ತ್ರೀ ಕೆ ಜಿ ಇದ್ದೆ ನಾನು.
ನಾನು ಅರ ಹದಿನಾಲ್ಕು ಕೆ ಜಿ ಜಾಸ್ತಿ ಆಗಿದ್ದೆ ನನ್ನ ಮಗನ ಪ್ರೆಗ್ನೆನ್ಸಿಯಲ್ಲಿ. ಈಗ ನಾನು ಹೇಳೋ ಟಿಪ್ಸ್ ಮಾತ್ರ ಪಕ್ಕ ಗಂಡು ಮಗು ಆಗುತ್ತೆ ಅಂತ ಹೇಳ್ಬೋದು. ನೀವು ಚೆಕ್ ಮಾಡ್ಕೊಳ್ಳಿ, ನಿಮಗೂ ಈ ಥರ ಎಲ್ಲ ಸಿಮ್ಟಮ್ಸ್ ಇರ್ಬೋದು. ಏನಪ್ಪ ಅಂದರೆ, ನನ್ನ ಪ್ರೆಗ್ನೆನ್ಸಿಯಲ್ಲಿ ಸೆವೆನ್ ಮಂತ್ ಆಗ್ತಾ ಹೋದಂಗೆ ಫುಲ್ ಕಪ್ಪಗಾಗ್ತಾಯಿದ್ದೆ. ನಾನು ಇರೋ ಕಲರ್ಗಿಂತ ಫುಲ್ ಕಪ್ಪಾಗಿದ್ದೆ. ಇದು ಕುತ್ತಿಗೆ ಕೆಳಗೆಲ್ಲ ಡಾರ್ಕಾಗಿ ಕ ಬ್ಲ್ಯಾಕ್ ಕಲರೆಲ್ಲ ಕಾಣೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗೇ ನನಗೆ ಕನ್ಫರ್ಮ್ ಆಗಿತ್ತು ನನ್ನ ಗಂಡು ಮಗು ಆಗುತ್ತೆ ಅಂತ. ಯಾವ ಥರ ಅಂದರೆ ಮುಖ ಎಲ್ಲ ಒಂಥರ ಮೂಗು ದಪ್ಪ, ನಾನಪ್ಪ ನಾನಾ ಇದು ಅನ್ನೋ ಅಷ್ಟು ನನಗೆ ಇದಾಗಿತ್ತು. ಆ ಥರ ಎಲ್ಲ ಕಾಣಿಸ್ತಾ ಇದ್ದೆ ನಾನು. ತಂಬೆಲಲ್ಲಿ ನನ್ನ ಫೋಟೋ ಹಾಕಿದ್ದೀನಿ ನೋಡಿ, ಆ ಥರ ಆಗಿದ್ದೆ ನಾನು, ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿದ್ದೆ. ಇನ್ನೊಂದು ಬಂದು ಸೈಜ್, ಹೊಟ್ಟೆ ಸೈಜ್ ನನಗೆ ಏನಿತ್ತು ಅಂದ್ರೆ ಚಿಕ್ಕದಾಗಿತ್ತು. ಈ ಸೊಂಟದ ಹತ್ರ ಎಲ್ಲ ಹೊಟ್ಟೆ ಇರಲಿಲ್ಲ, ಹಿಂಗೆ ಸ್ಟ್ರೈಟಾಗಿ ಮೊಟ್ಟೆ ಆಕಾರದಲ್ಲಿ ನನಗೆ ಹೊಟ್ಟೆ ಇತ್ತು. ಅದನ್ನು ನೋಡ್ಕೊಂಡು ನನಗೆ ಪ್ರೆಗ್ನೆನ್ಸಿ ಗಂಡು ಮಗುನೇ ಇದೆ ಅಂತ ಗೊತ್ತಾಗಿತ್ತು. ಏಕೆಂದರೆ ಹೆಣ್ಮಗು ಇದ್ದರೆ ಸೈಡಿಗೆಲ್ಲ ಹೊಟ್ಟೆ ಇರುತ್ತೆ, ದೊಡ್ಡದಾಗಿರುತ್ತೆ, ರೌಂಡಾಗಿರುತ್ತೆ. ಗಂಡು ಮಕ್ಳಿಗೆ ಮಾತ್ರ ಸ್ಟ್ರೈಟಾಗಿ ಚೂಪುಗೆ ಒಂಥರ ಮೊಟ್ಟೆ ಥರನೇ ಇರುತ್ತೆ, ಸೇಮ್ ಟು ಸೇಮ್. ಸಿಮ್ಟಮ್ಸ್ ಏನ ಅಂದರೆ ಫುಡ್ ಕ್ರೇವಿಂಗ್ಸ್. ನನಗೆ ಸ್ಪೈಸಿಯಾಗಿ ತಿನ್ನಬೇಕು ಅಂತ ಅನಿಸ್ತಾ ಇತ್ತು ನನ್ನ ಮಗನ ಪ್ರೆಗ್ನೆನ್ಸಿಯಲ್ಲಿ. ನನ್ನ ಮಗಳು ಪ್ರೆಗ್ನೆನ್ಸಿ ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ, ಅದರಲ್ಲಿ ಯಾವ ಥರ ನನಗೆ ಸಿಮ್ಟಮ್ಸ್ ಇತ್ತು ಅಂತ. ನನ್ನ ಮಗಂದ್ರಲ್ಲಿ ನಾನು ಸಿಕ್ಕಾಪಟ್ಟೆ ಖಾರ ತಿಂತಿದ್ದೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖಾರ ತಿಂತಾಯಿದ್ದೆ. ಅದೇನೋ ಗೊತ್ತಿಲ್ಲ, ಉಪ್ಪು ಹುಳಿ ಖಾರ ಈ ಮೂರೇ ನನಗೆ ಬೇಕಾದ್ರೆ. ಸ್ವೀಟ್ ಅಂತೂ ಫುಲ್ ಅವಾಯ್ಡ್ ಮಾಡಿಬಿಟ್ಟಿದ್ದೆ ನಾನು. ಬರೀ ಖಾರ, ಮಸಾಲೆ ಸಾಂಬಾರು, ಸ್ಪೈಸಿ ಸ್ಪೈಸಿ. ಏನಪ್ಪ ಅಂದರೆ ಹೊಟ್ಟೆ ಮೇಲೆ ಡಾರ್ಕಾಗಿ ಲೈನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಆಫ್ಟರ್ ಸೆವೆನ್ ಮಂತೆ. ಇದು ನೀವು ನೋಡ್ಬೋದು, ಡಾರ್ಕಾಗಿ ಇಲ್ಲಿ ಇಲ್ಲಿಂದ ಹಿಡಿದು ಹೊಟ್ಟೆ ಮೇಲಿಂದ ಹಿಡಿದು ಸೀದಾ ಕೆಳಗೆ ಮಟ್ಟ ಡಾರ್ಕಾಗಿ ಒಂದು ಲೈನ್ ಬರುತ್ತೆ. ಅದು ನೋಡಿ ನನಗೆ ಕನ್ಫರ್ಮ್ ಆಗಿದ್ದು ಗಂಡಾಗುತ್ತೆ ಅಂತ ಹೇಳಿ. ಪ್ಲಾಸೆಂಟ ಯಾವುದಿತ್ತು ನನ್ನ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ನನ್ನ ಮಗಂದ್ರಲ್ಲಿ ಅಂದರೆ, ಪ್ಲಾಸೆಂಟ ಬಂದು ಆ್ಯಂಟೀರಿಯರ್ ಪ್ಲಾಸೆಂಟ ಇತ್ತು. ಕೆಲವೊಬ್ರು ಹೇಳ್ತಾರೆ ಆ್ಯಂಟೀರಿಯರ್ ಇದ್ದರೆ ಹೆಣ್ಮಗು ಆಗುತ್ತೆ ಅಂತ, ಇದು ತಪ್ಪು ಅಂತ ಹೇಳ್ಬೋದು. ಪ್ಲಾಸೆಂಟಯಿಂದ ನಾವು ಹೆಣ್ಣು ಅಥವಾ ಗಂಡು ಅಂತ ಪಕ್ಕ ಮಾಡ್ಕೊಳಕ್ಕಾಗಲ್ಲ. ನನ್ನ ಮಗಂದಲ್ಲಿ ನನಗೆ ಆ್ಯಂಟೀರಿಯರ್ ಇತ್ತು, ಗಂಡು ಮಗು ಆಯಿತು. ಪ್ರಕಾರ ಈ ಮೂರೇ ಮೂರು ಲಕ್ಷಣ ನಿಮ್ಮ ಹತ್ರ ಇದ್ದರೆ ಪಕ್ಕ ಗಂಡು ಮಗು ಅಂತ ಹೇಳ್ತೀನಿ. ಯಾವುದೇದಂದರೆ ಹೊಟ್ಟೆ ಮೇಲೆ ಡಾರ್ಕ್ ಲೈನ್ ಬಂದಿರುತ್ತೆ, ಅದಿದ್ದರೆ ಪಕ್ಕ ಗಂಡು ಮಗು ಆಗುತ್ತೆ. ಇನ್ನೊಂದು ಬಂದು ಸ್ಪೈಸಿ ಸ್ಪೈಸಿ ಐಟಮ್ಸ್ ನಿಮಗೆ ತಿನ್ನಬೇಕು ಅಂತ ಅನಿಸಿದ್ರೆ ಪಕ್ಕ ಗಂಡು ಮಗು ಆಗುತ್ತೆ. ಇದನ್ನೇ ಹೆಣ್ಮಕ್ಳು ಇದ್ದರೆ ಸ್ವೀಟ್ ತಿನ್ನಬೇಕು ಅಂತ ತುಂಬ ಆಸೆ ಆಗುತ್ತೆ. ನನಗೆ ನನ್ನ ಪ್ರೆಗ್ನೆನ್ಸಿಯಲ್ಲಂತೂ ಸ್ವೀಟ್ ತಿನ್ನೋಕ್ಕೆ ಇಷ್ಟನೇ ಆಗ್ತಿರ್ಲಿಲ್ಲ. ನನ್ನ ಹೋಲ್ ಪ್ರೆಗ್ನೆನ್ಸಿ ನಾನು ಸ್ಪೈಸಸ್ ಅಂತ ಸ್ಪೈಸಿ ಐಟಮ್ಸೇ ಜಾಸ್ತಿ ತಿಂದಿರೋದು. ಇನ್ನೊಂದು ಬಂದು ನಾವು ಫುಲ್ ಡಾರ್ಕ್ ಕಪ್ಪಾಗ್ತೀವಿ. ಕಪ್ಪಾದ್ವಿ ಅಂದರೆ ಪಕ್ಕಾ ಗಂಡು ಮಗು ಅಂತಲೇ ನೀವು ಅರ್ಥ ಮಾಡ್ಕೊಳ್ಳಿ. ಪ್ರೆಗ್ನೆನ್ಸಿಯಲ್ಲಿ ಇವೆಲ್ಲ ಸಿಮ್ಟಮ್ಸ್ ನನಗಿತ್ತು, ಆ ಅದೇ ರೀತಿ ನಿಮಗೂ ಇರಬೇಕಂತ ನಾನು ಹೇಳಲ್ಲ. ಅಕಸ್ಮಾತ್ ಇತ್ತು ಅಂದರೆ ಗಂಡು ಮಗುನೇ ಅಂತಲೇ ಅಂದ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much.